ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ನಾವು ಈ ದೇವರುಗಳ ಬಗ್ಗೆ, ದೇವರುಗಳನ್ನ ಮಾರಾಟಕ್ಕಿಟ್ಟಿರೋ ಬಗ್ಗೆ, ದೇವರುಗಳನ್ನ ತೋರಿಸಿ ಹಣವನ್ನ ಸಂಪಾದನೆ ಮಾಡ್ತಕ್ಕಂಥ ಬಗ್ಗೆ ಮಾತಾಡ್ತಾ ಹೋಗ್ತಿದ್ರಿ. ಮತ್ತೆ ಅದರಲ್ಲಿ ಇನ್ನೊಂದು ಮಾತುಗಳನ್ನು ಕೂಡ ನಾವು ಮಾತಾಡ್ತಿದ್ರಿ, ಮೈ ಮೇಲೆ ದೇವರು ಬರ್ತಕ್ಕಂಥದ್ದು, ಅದ್ರ ಬಗ್ಗೆ ಮಾತಾಡ್ತಿದ್ವಿ. ಹಾಗಾಗಿ ನಾವು ಇಂದಿನ ಸಂಚಿಕೆಗಳಲ್ಲಿ ಸಾವಿರಾರು ವರ್ಷ ಋಷಿ ಮುನಿಗಳು ತಪಸ್ಸುಗಳನ್ನ ಮಾಡ್ತಿದ್ದಾರೆ, ಅವ್ರ ಮೈ ಮೇಲೆ ದೇವರು ಬಂದಿಲ್ಲ, ಇವ್ರ ಮೇಲೆ ಬರ್ತಿದೆ. ಏನಕ್ಕೋಸ್ಕರ ಬರ್ತಿದೆ ಇವ್ರ ಮೇಲೆ ಮೈ ಮೇಲೆ ದೇವರು? ನೀವು ನೋಡ್ಬೋದು, ಅದನ್ನ ನೋಡಿದ ಕೂಡಲೇ ಅದು ಹುಚ್ಚಾಟವು, ಅದು ಏನು ಅಂತಕ್ಕಂಥದ್ದು ತಮ್ಮಗಳಿಗೆ ತಿಳಿಸೋದಕ್ಕೆ, ನಮಗ್ ತಿಳ್ಕೊಂಡಿರೋಷ್ಟು, ನಾವು ತಿಳ್ಕೊಂಡಿರೋಷ್ಟು ತಮ್ಮಗಳಿಗೆ ತಿಳಿಸೋದಕ್ಕೆ ನಾವು ಇವತ್ತು ಇಷ್ಟಪಡ್ತೀರಿ. ನೋಡಿ, ಕೆಲವೊಂದು ಉದಾಹರಣೆಗಳನ್ನ ಕೊಡ್ತಾ ಕೂಡ ನಾವು ಮಾತಾಡೋಕ್ಕೆ ಹೋಗ್ತೀವಿ. ಇವತ್ತು ಎಷ್ಟೋ ವರ್ಷಗಳು ಎಷ್ಟೋ ವರ್ಷಗಳು ಸದಾ ದೇವರನ್ನ ಪೂಜೆ ಮಾಡ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ, ಮಹಾನ್ ವಿದ್ಯಾವಂತರಾಗಿರ್ತಾರೆ. ಆ ವಿದ್ಯಾವಂತರುಗಳು, ಮಹಾನ್ ವಿದ್ಯಾವಂತರು ಸದಾ ದೇವ್ರ ಹತ್ರ ಪೂಜೆ ಮಾಡ್ತಕ್ಕಂಥ ವ್ಯಕ್ತಿ ಮೇಲೆ ದೇವ್ರು ಬಂದಿಲ್ಲ. ಯಾಕೆ? ಅದು ನಾವೆಲ್ಲ ಸೂಕ್ಷ್ಮವಾಗಿ ಗಮನಿಸಿ ನೋಡ್ಬೇಕಾಗ್ತದೆ. ಅವ್ರ ಮೈ ಮೇಲೆ ಯಾಕೆ ದೇವ್ರು ಬಂದಿಲ್ಲ? ಇರ್ತಾರೆ, ಎಲ್ಲೋ ಇರ್ತಾರೆ, ಯಾಗೋ ಇರ್ತಾರೆ, ಏನೋ ಮಾಡ್ಕೊಂಡಿರ್ತಾರೆ, ಸಾಧಾರಣವಾಗಿರ್ತಾರೆ, ನಡವಳಿಕೆ ಕೂಡ ಅಷ್ಟು ಸರಿ ಇರೋದಿಲ್ಲ. ಅವ್ರ ಮೈ ಮೇಲೆ ದೇವ್ರು ಬಂತು ಯಾಕೆ? ಅದಕ್ಕೋಸ್ಕರ ಕಾಲಜ್ಞಾನ ಉಲ್ಲೇಖ ಮಾಡಿರ್ತಕ್ಕಂಥದ್ದು, ದೇವರುಗಳನ್ನ ಇಟ್ಟು ದುಡ್ಡು ಮಾಡುತ್ತಾರೆ, ದೇವರುಗಳನ್ನ ಇಟ್ಟು ಲಕ್ಷ್ಮಿಯನ್ನ ಪ್ರಾಪ್ತಿ ಮಾಡ್ಕೊಂತಾರೆ ಅಂತ ಹೇಳಿದ್ದಾರೆ. ಇವತ್ತು ಆ ಮಾತುಗಳು ನಿಜ ಆಗ್ತಿದೆ. ಯಾಕೆ ಇದು ಯಾಕೆ ಅಂತ ಕೇಳ್ತಕ್ಕಂಥ ಪ್ರಶ್ನೆ ಯಾಕಪ್ಪ ಅಂತ ಹೇಳಿದ್ರೆ, ಅವರ ಜೀವನವನ್ನ ಮುಂದುವರ್ಸೋದಕ್ಕೆ. ಇವತ್ತು ಕಲಿಯುಗದಲ್ಲಿ ನಾವು ಕೇಳೋದ್ರಿಂದ ಏನು ಸಿಗಲ್ಲ ಅಂತ ಹೇಳಿದ್ದಾರೆ, ಕೇಳ್ಕೊಳೋದ್ರಿಂದ ಏನು ಸಿಗಲ್ಲ ಅಂತ ಹೇಳ್ತಾರೆ ಕಲಿಯುಗದಲ್ಲಿ ಕೆಲವೊಂದು ಮಾತುಗಳು. ಅದಕ್ಕೋಸ್ಕರ ಕಲಿಯುಗದಲ್ಲಿ ಕೇಳ್ಕೊಂಡ್ರೆ ಏನು ಸಿಗಲ್ಲ ಅಂತ ಹೇಳ್ತಾರೆ. ಭಯಪಡಿಸಿ ಕೇಳಿದಾಗ ಏನ್ ಬೇಕಾ ಸಿಗುತ್ತೆ ಅಂತ ಹೇಳಿದ್ದಾರೆ. ಏನ್ ಬೇಕಾದ್ರೂ ಪಡ್ಕೊಂಬೋದಂತೆ ನಾವು. ಕೆಲವ್ರನ್ನ ಭಯ ಪಡಿಸಿದಾಗ, ಕೆಲವ್ರನ್ನ ಮಾತ್ರ ಭಯದಿಂದ ಏನ್ ಬೇಕಿದ್ರು ಮಾಡ್ತಾರಂತೆ ಕಲಿಯುಗದಲ್ಲಿ. ಧರ್ಮಕ್ಕೋಸ್ಕರ ಮಾಡೋದಿಲ್ಲಂತೆ, ಕೇಳ್ಕೊಳೋದ್ರಿಂದ ಕೊಡೋದಿಲ್ಲಂತೆ. ಇವತ್ತು ಸಣ್ಣ ಉದಾಹರಣೆ ಕೊಟ್ಟು ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀರಿ. ನೋಡಿ, ಒಂದು ಊಟವನ್ನ ಕೇಳಿ, ಯಾವುದೋ ಒಂದು ಒಂದು ಹೋಟೆಲ್ಗೆ ಹೋಗ್ಬಿಟ್ಟು, ಸ್ವಾಮಿ ನಮಗೆ ತುಂಬಾ ಹೊಟ್ಟೆ ಹಸಿವು ಆಗ್ತಿದೆ, ಊಟ ಕೊಡಿ ಊಟ ಕೊಡಿ ಅಂತ ಹೇಳಿದ್ರೆ ಅವನು ದುಡ್ಡು ಕೊಡಪ್ಪ ತಿನ್ಬಿಟ್ಟು ಹೋಗು, ಇದು ಧರ್ಮದ ಛತ್ರ ಅಲ್ಲ ಅಂತ ಹೇಳ್ತಾರೆ ಅಲ್ವಾ? ಹಾಗಾಗಿ ಧರ್ಮದ ಛತ್ರ ಅಲ್ಲ ಅಂತ ಯಾರೋ ಒಬ್ಬ ಅಧಿಕಾರಿ ಹೋಗ್ಬಿಟ್ಟು ನಾನು ಫುಡ್ ಇನ್ಸ್ಪೆಕ್ಟರ್ಪ್ಪ ಅಂತ ಹೇಳ್ಬಿಟ್ಟು ಒಂದು I D card ಮುಂದೆ ಇಟ್ಬಿಟ್ಟು ಹತ್ತು ಜನ ಬಂದಿದ್ದಾನೆ ಆಫೀಸರ್ಗಳು ಊಟ ಕೊಡು ಅಂತ ಹೇಳಿದ್ರೆ ಯಥೇಚ್ಛವಾಗಿ ಕೊಡ್ತಾನೆ ಅವ್ನು, ಎಷ್ಟು ಬೇಕಾ ತಗೊಂಡ್ ಹೋಗ್ಲಿ ಸ್ವಾಮಿ. ಯಾಕೆ? ಬೈಕೆ.
ಬೈಕೆ ಕೊಡ್ತಾನೆ. ಇದು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಬೇಕಾಗಿರ್ತಕ್ಕಂಥ ವಿಚಾರ, ವಿಚಾರಣೆ ಮಾಡಿರ್ತಕ್ಕಂಥ ವಿಚಾರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಹಾಗಾಗಿ ಇವರು ಕೂಡ ನನ್ನ ಮೈ ಮೇಲೆ ದೇವ್ರು ಬಂದಿದೆ ಅಂತಕ್ಕಂಥದ್ದು ಆ ಹುಚ್ಚಾಟಗಳನ್ನ ನೋಡ್ಬೇಕು ನೀವು. ಹಾಗಿದ್ರೆ ಅವರು ಮೈ ಮೇಲೆ ದೇವ್ರು ಬಂದ್ರೆ ಅವ್ರಿಗೆ ಯಾಕೆ ಹುಟ್ಟು ದರಿದ್ರ ಇರುತ್ತೆ? ಅವ್ರಿಗೆ ಸಾವಿರಾರು ವ್ಯಾಧಿಗಳಿರುತ್ತೆ ಮೈಯಲ್ಲಿ, ಯಾಕೆ ಅವ್ರಿಗೆ ಸಾವಿರಾರು ವ್ಯಾಧಿಗಳಿರುತ್ತೆ? ಬರಬಾರದು ಚಿತ್ರಹಿಂಸೆಗಳನ್ನ ಪಡೆದಿರ್ತಾರೆ, ಹುಟ್ಟು ದರಿದ್ರಗಳಿರುತ್ತೆ ಅವ್ರಿಗೆ. ಅದೆಲ್ಲ ಸಂಪೂರ್ಣ ನಿರ್ಮೂಲ ಮಾಡ್ಬೋದಾಗಿತ್ತಲ್ಲ ಅವರು ಮೈ ಮೇಲೆ ದೇವ್ರು ಬಂದಿದ್ರೆ. ಅದ್ ಯಾಕೆ ಬರುತ್ತೆ ದೇವ್ರು ಅಂತಕ್ಕಂಥದನ್ನ ನಾವು ಇವತ್ತು ಮಾತಾಡೋದಕ್ಕೆ ಇಷ್ಟಪಡ್ತೀರಿ. ನೋಡಿ, ಅದು ದೇವರಲ್ಲ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಕೆಲವರು ನಂಬದವರು ನಂಬಿ ಬಿಟ್ಟವರು ಬಿಡ್ಬೋದು, ಅವರವರ ನಂಬಿಕೆಗೆ ತಕ್ಕ ತಕ್ಕನಾಗಿರೋಂತಕ್ಕಂಥ ವಿಚಾರ ಅಷ್ಟೇ ಇದು. ಕೆಲವರು ಹೇಳ್ತಾರೆ, ಈ ಹೋಗಿದ್ದೆ ಸ್ವಾಮಿ ನಾನು ಆ ದೇವಸ್ಥಾನಕ್ಕೆ, ನನ್ನ ಹೆಸರು ಹಿಡಿದು ಕರೆದು ಬಿಡ್ತು. ಎಲ್ಲೋ ಸ್ವಾಮಿಗಳೇ ಗುರುಗಳೇ ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ, ನಾನು ಮುಂದೆ ಕುಳಿತ ಕೂಡಲೇ ನಾನು ಎಲ್ಲೋ ಕೂತಿದ್ದೆ, ನನ್ನ ಹೆಸರು ಹಿಡಿದು ಕರೆತು, ಅಥವಾ ಅವ್ನು ಬಂದ ಕೂಡಲೇ ಅವ್ನ ಭವಿಷ್ಯನೇ ಹೇಳ್ಬಿಡ್ತು. ಅದು ಯಾವ ರೀತಿ ಹೇಳ್ತಾರೆ, ಅದು ಹೇಗೆ ಹೇಳ್ತಾರೆ ಅಂತಕ್ಕಂಥದ್ದು ಮುಂದಿನ ಸಂಚಿಕೆಗಳಲ್ಲಿ ತಮ್ಮಗಳಿಗೆ ತಿಳಿಸ್ತಾ ಹೋಗ್ತೀರಿ. ಇವತ್ತು ಮೈ ಮೇಲೆ ದೇವ್ರ ಬಗ್ಗೆ ನಾವು ಮಾತಾಡ್ತಿದ್ರಿ, ಅದು ದೇವ್ರು ಬರುತ್ತಾ ಅಂತಕ್ಕಂಥದ್ದು. ಇದು ನೋಡಿ, ಅವ್ರು ಆಡ್ತಕ್ಕಂಥ ಹುಚ್ಚಾಟ ಅದು ದೇವರಲ್ಲ, ಒಂದು ಗ್ರಹ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ಅದು ಯಾವ ರೀತಿ ತಯಾರು ಮಾಡ್ತಾರೆ, ನಾವು ಕಿಂಚಿತ್ ಕೆಲವೊಂದು ವಿದ್ಯೆಗಳು ತಿಳ್ಕೊಂಡಿರೋಷ್ಟು ನಾವು ಮಾತನಾಡೋದಕ್ಕೆ ಇಷ್ಟಪಡ್ತೀರಿ. ಇದು ಕಾಲಜ್ಞಾನ ವಿಚಾರ ಆಗ್ಬೋದು, ತಮ್ಗಳಿಗೆ ಅರ್ಥವಾಗ್ತಕ್ಕಂಥ ಮಾತುಗಳನ್ನು ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ಯಾಕೆ ಅಂತ ಹೇಳಿದ್ರೆ ದೇವರುಗಳನ್ನ ಇಟ್ಟು ಮುಂದೆ ನಾವು ವ್ಯಾಪಾರ ಮಾಡ್ತಾರೆ ಅಂತ ಹೇಳಿದ್ರು. ಈ ಮಾತನ್ನ ನಾವು ಯಾಕೆ ಹೇಳ್ತೀರಿ ಅಂತ ಹೇಳಿದ್ರೆ, ನಮ್ಮ ಮೈ ಮೇಲೆ ದೇವರು ಬರುತ್ತಾ ಇಲ್ವೋ, ಯಾವ ರೀತಿ ಮೋಸ ಹೋಗ್ತೀರಾ ಅಂತಕ್ಕಂಥದ್ದನ್ನ ತಮ್ಮಗಳಿಗೆ ತಿಳಿಸ್ತಕ್ಕಂಥ ವಿಚಾರ ಆಗಿರ್ತದೆ. ಹಾಗಾಗಿ ನಾವು ತಿಳ್ಕೊಂಡಿರೋಷ್ಟು ಕಿಂಚಿತ್ ವಿದ್ಯೆ, ಒಂದು ಮೈ ಮೇಲೆ ದೇವ್ರು ಬರ್ತಕ್ಕಂಥದ್ದು ಯಾಗ ಬರುತ್ತೆ, ಏನ್ ಬರುತ್ತೆ ಅಂತಕ್ಕಂಥ ವಿಚಾರನ ಹೇಳ್ತಾ ಇದ್ರಿ ನೋಡಿ. ಹಾಗಿದ್ರೆ ಅವರು ಕೆಲವರು ನಮ್ಮ ಹತ್ರ ಆ ವಿಚಾರದಲ್ಲಿ ದೂಷಣೆ ಮಾಡಿರ್ತಕ್ಕಂಥವ್ರು ಉಂಟು. ಯಾವ ರೀತಿ ದೂಷಣೆ? ನಿಜ ನನ್ನ ಮೇಲೆ ಚಾಮುಂಡೇಶ್ವರಿ ಬರ್ತಾಳೆ, ನಮ್ಮ ಮೇಲೆ ಭದ್ರಕಾಳಿ ಬರುತ್ತೆ, ನಮ್ಮ ಮೇಲೆ ವೀರಭದ್ರ ಬರ್ತದೆ, ನನ್ನ ಮೇಲೆ ಶನಿಮಾತ್ಮ ಬರ್ತದೆ, ಆಗ ಬರುತ್ತೆ ಈಗ ಬರುತ್ತೆ ಅಂತಕ್ಕಂಥದ್ದು ತುಂಬಾ ಹೇಳಿ ನಮ್ಮನ್ನು ಬೆದರಿಸೋರು ಕೂಡ ಉಂಟು, ಬೆದರಿಕೆ ಹಾಕಿರೋರು ಕೂಡ ಉಂಟು. ಅವ್ರ ಹತ್ರ ನಾವು ಒಂದು ಪ್ರಶ್ನೆಯನ್ನ ಮಾಡೋದಕ್ಕೆ ಇಷ್ಟಪಡ್ತೀರಿ. ತಾವುಗಳು ಪ್ರಶ್ನೆ ಮಾಡೋದಕ್ಕೆ ಮುಂದಾಗಿ.